ನನ್ನ ಮಗಳು ಹೇಗೆ ಮಾಡಿದಾಳೆ ಅಂತ ನೀವೆಲ್ಲ ನೋಡಿರ್ತೀರ. ಈಗಲಾದ್ರೂ ಅವಳಿಗೆ ಬ್ರೇಕ್ ಸಿಗಲಿ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ. ನನ್ನ ಮಕ್ಕಳು ಇಲ್ಲೇ ಹುಟ್ಟಿ ಬೆಳೆದವರು. ನನ್ನನ್ನು ಹೇಗೆ ಬೆಳೆಸಿದ್ದೀರಾ ನೀವು ನಮ್ಮ ಕನ್ನಡ ಜನತೆ, ನನ್ನ ಮಗಳನ್ನ ಹಾಗೆ ಪ್ರೀತಿಯಿಂದ ಬೆಳೆಸಿ, ನಮ್ಮ ಕನ್ನಡನ ಬೆಳೆಸಿ, ಕನ್ನಡದ ಮಕ್ಕಳನ್ನ ಬೆಳೆಸಿ. ನಾನು ಕನ್ನಡದವಳು, ನನ್ನ ಮಗಳು ಕನ್ನಡದವಳು, ಬೆಳೆಸಿ ನನ್ನ ಮಗಳನ್ನ ಅಂತ ಕೇಳ್ಕೊತೀನಿ. ನನ್ನ ಮಗಳು ಮತ್ತೆ ಹೀರೋ ಫಸ್ಟ್ ಟೈಮ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಯತಿರಾಜ್ ಅವರು ತುಂಬಾ ಒಳ್ಳೆ ಕತೆ ತಗೊಂಡಿದ್ದಾರೆ. ಆಕ್ಚುಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಯಾವಾಗ್ಲೂ ಸಾಯೋರನ್ನು ಬದುಕಿಸ್ಬಿಡ್ತಾರೆ, ಅದು ಮಾಮೂಲು ಸ್ಟೋರಿ. ಇದು ತುಂಬಾನೇ ಡಿಫ್ರೆಂಟ್ ಆಗಿ ತಗೊಂಡಿರೋದು ಯತಿರಾಜ್ ಅವರಿಗೆ ಹ್ಯಾಟ್ಸ್ ಆಫ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ನಮ್ಮ Sanju ಟೀಮ್ಗೆ ಆಲ್ the best.
Film ತುಂಬ ಚೆನ್ನಾಗಿದೆ, ದಯವಿಟ್ಟು ನೋಡಿ. ಕನ್ನಡ ಚಿತ್ರನ ಥಿಯೇಟರಲ್ಲೇ ನೋಡಿ, ಪ್ರೋತ್ಸಾಹಿಸಿ. ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಸೂಪರ್.
ಚೆನ್ನಾಗಿದೆ. ಯತಿರಾಜ್ ಡೈರೆಕ್ಷನ್ ಅಲ್ಲಿ ಈ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಶ್ರಾವ್ಯನ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾಳೆ. ಮಗು ಒಳ್ಳೇದಾಗ್ಲಿ. ಎಲ್ಲರೂ ಥಿಯೇಟರ್ ಬಂದು ಈ ಸಿನಿಮಾನ ನೋಡಿ, ಇವ್ರನ್ನೆಲ್ಲ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
So ನಮ್ಮ ಕನ್ನಡ ಸಿನಿಮಾನ ಎಲ್ಲರೂ ಬಂದು ನೋಡಿ ಥಿಯೇಟ್ರಿಗೆ. ಯಾಕೆಂದರೆ ನಮ್ಮ ಕನ್ನಡ ಸಿನಿಮಾ ಬೆಳೆದಷ್ಟು ನಮ್ಮ ಕನ್ನಡಿಗರಿಗೆ ಬೆಲೆ ಬರುತ್ತೆ. ಇಲ್ಲ ಅಂದರೆ ನಿಜವಾಗ್ಲೂ ಕನ್ನಡ ಕೆಳಗೆ ಹೋಯ್ತು ಅಂದರೆ ಯಾರಿಗೂ ಬೆಲೆ ಸಿಗಲ್ಲ ಕನ್ನಡಿಗರಾಗಿ. ಸೊ ಸಿನಿಮಾ ಚೆನ್ನಾಗಿದೆ, ಬಂದು ಒಂದ್ಸಲ ನೋಡಿ. ಆಲ್ the best Sanju, ಇಷ್ಟು ಹೇಳಕ್ಕೆ ಮಾತ್ರ ಇಷ್ಟಪಡ್ತೀನಿ.
Thank you sir.